ಬುದ್ಧನ ಪೂರ್ವಿಕರಾಗಿರ್ತಕ್ಕಂಥ ಅಜೀವಕರು, ಅಚಲ ತತ್ವಪದಕರು ಏನಿದ್ದಾರೆ, ಹಾಗೆಯೇ ಕೈವಾರ ನಾರಾಯಣ ತಾತ ಇರ್ಬೋದು, ಗಟ್ಟಿನಹಳ್ಳಿ ಅಂಜನಪ್ಪ ಇರ್ಬೋದು, ಗ ದೊಡ್ಡ ವೆಂಕಟಗಿರಿಯಪ್ಪ, ಈ ಥರದ ತತ್ವ ಪದಕಾರರು ಮತ್ತು ಅಜೀವಕರ ಅಚಲರ ನೆಲ ಇದು. ಈ ನೆಲಕ್ಕೆ ತನ್ನದೇ ಆದಂಥ ಒಂದು ದೊಡ್ಡ ಪರಂಪರೆ ಇದೆ. ಇಲ್ಲಿ ಮೊದಲಿನಿಂದ ಕೂಡ ಜನಪದ ಗೀತೆಗಳಿರ್ಬೋದು, ತತ್ವಪದಗಳಿರ್ಬೋದು, ಇಲ್ಲಿನ ಅನ್ಯಾಯಗಳ ಪ್ರತಿರೋಧದ ಶಕ್ತಿಯಾಗಿ ಒಂದು ಪರಂಪರೆ ಬೆಳೆದು ಬಂದಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಹುಟ್ಟಿದಂಥ ಅನೇಕ ಚಳುವಳಿಗಳೇನಿದೆ, ಕೋಲಾರ ಜಿಲ್ಲೆ ವಿಶೇಷವಾಗಿ ಚಳುವಳಿಗಳ ತವರೂರು. ದಳ ಚಳುವಳಿ ಇರ್ಬೋದು, ಬಂಡಾಯ ಸಾಯಿ ಚಳುವಳಿ ಇರ್ಬೋದು, ಅಹಿಂದ ಚಳುವಳಿ ಇರ್ಬೋದು, ಇವೆಲ್ಲಕ್ಕೂ ಕೂಡ ಒಂದು ರೀತಿಯಲ್ಲಿ ಈ ನೆಲ ತನ್ನದೇ ಆದಂಥ ವಿಶಿಷ್ಟವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಾ ಬಂದಿದೆ. ಇದರ ಚಳುವಳಿಯ ದಳ ಚಳುವಳಿ, ಅಹಿಂದ ಚಳುವಳಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಂದಷ್ಟು ಜನ ಚಳುವಳಿಯಲ್ಲಿ ಮುಂದುವರಿತಾ ಮುಂದುವರಿತಾ ತೊಂಬತ್ತರ ದಶಕದಲ್ಲಿ ಕೋಲಾರ ಕರ್ನಾಟಕದಲ್ಲಿ ಆದಂಥ ರಾಜಕೀಯ ತಲ್ಲಣಗಳಿರ್ಬೋದು, ಚಳುವಳಿಗಳ ಏಳುವಳಿಗಳಿರ್ಬೋದು, ಈ ಹಿನ್ನೆಲೆಯಲ್ಲಿ ಒಂದಷ್ಟು ಜನ ಸೇರಿ ಒಂದು ಹೊಸ ಈ ಈ ಚಳುವಳಿಗಳ ಜೊತೆಗೆ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಒಂದು ಇದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಇದನ್ನು ಕಟ್ಟಬೇಕು, ಚಳುವಳಿ ಕಟ್ಟಬೇಕು ಅನ್ನೋ ಹಿನ್ನೆಲೆಯಲ್ಲಿ ಒಂದಷ್ಟು ಜನ ಸೇರಿ ಒಂದು ನೇಮನ ಪ್ರಾರಂಭ ಮಾಡಿದ್ವಿ. ಅಂದರೆ ಒಂದು ಹದಿನೈದು ಇಪ್ಪತ್ತು ಜನ ಸೇರಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮನೆಗೊಂದುಂಡಿ ದಿನಕ್ಕೊಂದು ರೂಪಾಯಿ ಅಂತಕ್ಕಂಥ ಒಂದು ನೇಮನ ಪ್ರಾರಂಭ ಮಾಡಿದ್ವಿ. ಅದರಲ್ಲಿದ್ದಂಥ ಹತ್ತು ಇಪ್ಪತ್ತೈದನೇ ಜನ ಕೂಡ ನಾವು ಪ್ರತಿ ತಿಂಗಳು ಸೆಕೆಂಡ್ ಸಾಟರ್ಡೆ, ಎರಡನೇ ಶನಿವಾರ ಒಂದು ಕಡೆ ಕೂತ್ಕೊಳ್ಳೋದು, ಅದನ್ನು ಬಂದಂಥ ಹಣನ ಲೆಕ್ಕ ಮಾಡ್ತಕ್ಕಂಥದ್ದು, ಅದನ್ನು ಶೇಖರಿಸ್ತಾ ಹೋದ್ವಿ. ಶೇಖರಿಸಿದ ಹಣನ ನಮ್ಮ ಪರಂಪರೆಯಲ್ಲಿದ್ದಂಥ ಕಸುಬುಗಳೇನಿದೆ, ಆಚರಣೆಗಳೇನಿದೆ, ಅದರ ತೊಡಸೋದೇನು ತೊಡ್ಸೋಣ, ತೊಡಸೋದಕ್ಕೆ ಏನಾನು ಆಗ್ತದೆ ಅಂತೇಳಿ. ಯಾಕಂದರೆ ಕೆಲವು ಕಸುಬುಗಳು ಇವತ್ತು ಉಳಿದೋಗ ಅಳಿದೋಗ್ತಾ ಇದ್ದಾವೆ, ಮುಂದೆ ಅದನ್ನು ಹುಡುಕಕ್ಕೂ ಆಗೋದಿಲ್ಲ. ನಮ್ಮ ಈ ಮುಂದೆ ಬರ್ತಕ್ಕಂಥ ಜನಾಂಗಕ್ಕೆ ಅದರ ಅರಿವು ನೆನಪುಗಳು ಕೂಡ ಅಳೆದೋಗ್ತಾ ಇದೆ. ಆ ಕಾರಣಕ್ಕಾಗಿ ಅದನ್ನೇನಾರು ಮಾಡೋಕ್ಕಾಗ್ತದೆ ಅಂತ ಒಂದು ಸಣ್ಣ ಪ್ರಯತ್ನ ಮಾಡಿದ್ವಿ. ಯಾಕಂದರೆ ನಾವು ಹಿರಿಯರದೊಂದು ಮಾತಿದೆ, ಬಿತ್ತಿದಂತೆ ಬೆಳೆ ಅಂತಕ್ಕಂಥದ್ದು. ನಾವೇನು ಬಿತ್ತೀವಿ ಅದೇನೇ ಒಳ್ಳೆ ಬೆಳೆ ಕೊಡ್ತಕ್ಕಂಥ. ಆದ್ದರಿಂದ ಒಂದು ನಿಯಮನ ಪ್ರಾರಂಭ ಮಾಡಿ, ಈ ಥರದ ನಿಯಮನ ಪ್ರಾರಂಭ ಮಾಡಿ ಅದರಲ್ಲಿ ಬಂದಂಥ ಹಣನ ಸಂಗ್ರಹಿಸಿ ಬೇರೆಯವ್ರಿಗೆ ಒಂದಷ್ಟು ಹಂಚಿ ಅದಕ್ಕೆ ಕುರಿಗಳನ್ನು ಕೊಟ್ಟು ಕುರಿಗಳನ್ನು ಸಾಕೋಕ್ಕೆ ಬಿಟ್ವಿ. ಆದರೂ ಯಾಕೋ ಒಂದು ಸ್ವಲ್ಪ ಅದನ್ನು ನಾವು ನಿರೀಕ್ಷೆ ಮಾಡಿದ ಫಲ ಕೊಡಲಿಲ್ಲ. ಆ ನಂತರ ಹಣನ ಒಂದು ಕಡೆ ಒಂದು ಮೂವತ್ತಾರು ಸಾವಿರ ರೂಪಾಯಿ ಆಯಿತು ಎರಡು ಸಾವಿರದ ನಾಲ್ಕು ಐದರಲ್ಲಿ. ಆಗ ಒಂದು ಸಾರಿ ಹಿಂಗೆ ಒಂದು ಅದೊಂದು ಪ್ರತಿ ಸೆಕೆಂಡ್ ಸ್ಯಾಟರ್ಡೆ ಒಂದೊಂದು ಸಾರಿ ಒಂದೊಂದು ಕಡೆ ಸಭೆ ಮಾಡ್ತಾ ಬಂದಿದ್ದು. ಒಂದು ಸಾರಿ ಒಂದು ಬಾರಿ ಇಲ್ಲಿ ಕೂಡ ಸಭೆ ಮಾಡಿದ್ವಿ. ಒಂದು ಸಣ್ಣ ಜಿಂಕೆರಾಮಯ್ಯನ ಜೀವತಾಣ ಅಂತೇಳಿ ಒಂದು ಸಣ್ಣ ಇದು ಜಾಗ ಐತೆ, ಆ ಜಾಗದಲ್ಲಿ ಕೂತು ಮಾತಾಡ್ತಾ, ಇಲ್ಲ ಇದಕ್ಕೇನಾದರೂ ಆದಿಮಗೆ ಒಂದು ಶಾಶ್ವತವಾಗಿರ್ತಕ್ಕಂಥ ಒಂದು ಚೌಕಟ್ಟನ್ನು, ಭೌತಿಕವಾಗಿರ್ತಕ್ಕಂಥ ಒಂದು ಸ್ಟ್ರಕ್ಚರ್ ಮಾಡ್ಕೊಳ್ಳೋಣ ಅಂಥೇಳಿ ಮೂವತ್ತಾರು ಸಾವಿರ ರೂಪಾಯಿ ಏನು ಕಲೆಕ್ಟ್ ಆಗಿತ್ತು. ಅದರಲ್ಲಿ ಹತ್ತು ಗುಂಟೆ ಜಮೀನನ್ನು ಈ ಹಸ್ತ ಶಿವಗಂಗೆಯ ಕೆಲವರನ್ನು ಕೇಳಿ ಹತ್ತು ಗುಂಟೆ ಜಮೀನನ್ನು ಪರ್ಚೇಸ್ ಮಾಡಿ ಕೊಂಡ್ಕೊಂಡು ಕ ಕೊಂಡ್ಕೊಂಡ ನಂತರ ಅದರಲ್ಲಿ ಒಂದು ಸಣ್ಣ ಕುಟೀರನ, ಇಲ್ಲಿ ಎದುರುಗಡೆ ಇರತಕ್ಕಂಥ ಒಂದು ಕುಟೀರನ ಕಟ್ಟಿದ್ವಿ, ಆ ಹುಲ್ಲಿನ ಗುಡಿಸಲು ಕಟ್ಟಿ ಇದನ್ನು ಆಚರಣೆಗೆ ತರಬೇಕು, ಏನಾದರೂ ಮಾಡಿ ಒಂದು ಆಚರಣೆಗೆ ತರಬೇಕು ಅಂತೇಳಿ ಮಾತಾಡ್ತಾ ಅದನ್ನು ಅದಕ್ಕೆ ಬಳಸಿದಂಥದ್ದೆಲ್ಲ ಕೂಡ ಅತ್ಯಂತ ಲೋ ಕಾಸ್ಟ್ ನೋ ಮೆಟೀರಿಯಲ್ಸ್, ಯಾವುದೇ ಸಿಮೆಂಟ್ ಇರಲಿಲ್ಲ, ಇಟ್ಟಿಗೆ ಇರಲಿಲ್ಲ, ಆ ಥರ ಬರೀ ಮಣ್ಣಿನಲ್ಲೇ ಹಿಂದೆ ನಮ್ಮ ಹಿರಿಯರು ಹೇಗೆ ಕಟ್ಕೊಳ್ತಿದ್ರು ಆ ಥರದ ಗುಡಿಸಲನ್ನು ಕಟ್ಟಿ ಒಂದು ಹುಣ್ಣಿಮೆ ಹಾಡು ಅಂತಕ್ಕಂಥ, ಯಾಕಂದರೆ ಹುಣ್ಣಿಮೆ ಬೆಳಕಿನ ಸಂಕೇತ, ಹುಣ್ಣಿಮೆ ಅಂತಕ್ಕಂಥ ಒಂದು ಇದನ್ನು ಪ್ರಾರಂಭ ಮಾಡಿದ್ವಿ, ನಡೆಯನ್ನು ಪ್ರಾರಂಭ ಮಾಡಿದ್ವಿ, ನೆಲದ ನಡೆಯನ್ನು ಪ್ರಾರಂಭ ಮಾಡಿದ್ವಿ. ಅದರ ಮೊದಲ ಹುಣ್ಣಿಮೆ ಎರಡು ಸಾವಿರದ ಎರಡು ಸಾವಿರದ ಐದು ಆಗಸ್ಟ್ ಹತ್ತನೇ ತಾರೀಕು ಶುರು ಮಾಡಿದ್ವಿ. ಅದಕ್ಕೆ ಇವತ್ತಿನ ಆದಿಚುಂಚನಗಿರಿ ಮಠದ ನಿರ್ಮಲಾನಂದ ಸ್ವಾಮೀಜಿಯವರು, ಇತ್ತೀಚೆಗೆ ಕಾಲವಾಗಿರ್ತಕ್ಕಂಥ ಶಿಕ್ಷಣ ತಜ್ಞರಾಗಿರ್ತಕ್ಕಂಥ ಶ್ರೀರಾಮ್ ರೆಡ್ಡಿಯವರು, ಅವರಿಬ್ಬರು ಕೂಡ ಭಾಗವಹಿಸಿದರು. ಅದ್ರ ಜೊತೆಗೆ ಅವತ್ತಿನ ಹುಣ್ಣಿಮೆಯಲ್ಲಿ ಈ ನೆಲದಲ್ಲಿರ್ತಕ್ಕಂಥ ಜನಪದ ಕಲೆಗಳನ್ನು ಆಡಿಸೋದ್ರ ಮೂಲಕ, ತತ್ವಪದಗಳನ್ನ ಆಡಿಸೋದ್ರ ಮೂಲಕ ಪ್ರಾರಂಭ ಆಯಿತು. ಅವತ್ತು ಪ್ರಾರಂಭ ಆದಂಥ ಹುಣ್ಣಿಮೆ ಹಾಡು ಎರಡು ಸಾವಿರದ ಐದು ಆಗಸ್ಟಲ್ಲಿ ಪ್ರಾರಂಭ ಆದಂಥ ಹುಣ್ಣಿಮೆ ಹಾಡು ಈ ಡಿಸೆಂಬರ್ ಇಪ್ಪತ್ತಾರಕ್ಕೆ ಇನ್ನೂರು ಹುಣ್ಣಿಮೆಗಳನ್ನು ದಾಟಿ ಈ ಬೇರೆ ಬೇರೆ ತಂಡಗಳನ್ನು, ಬೇರೆ ಬೇರೆ ಕಲಾ ಪ್ರಕಾರಗಳನ್ನು, ರಾಜ್ಯದ ಬೇರೆ ಬೇರೆ ಕಲಾ ಪ್ರಕಾರಗಳನ್ನು ಕರೆಸಿ ಅವರಿಂದ ಪ್ರತಿ ಹುಣ್ಣಿಮೆ ಕೂಡ ಈ ವೇದಿಕೆಗಳಲ್ಲಿ ಬೇರೆಯವರಿಗೆ ವೇದಿಕೆ ಅವಕಾಶ ಮಾಡಿಕೊಟ್ಟ ಕಲೆಯನ್ನು ಇಲ್ಲಿ ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥ ಅವಕಾಶಗಳು ಮಾಡಿಕೊಟ್ವಿ. ಹಾಗೆ ನಾವು ಕೂಡ ಹೊಸ ಹೊಸ ತಂಡಗಳನ್ನು ಕಟ್ಟಿ ಇಲ್ಲಿ ಕೋಲಾರ ಜಿಲ್ಲೆ ತೆಲುಗು ಮತ್ತು ಕನ್ನಡ ಎರಡೂ ದ್ವಿಭಾಷೆಯನ್ನು ಹೊಂದಿರತಕ್ಕಂಥ ನೆಲ ಆಗಿರೋದ್ರಿಂದ ತೆಲುಗಲ್ಲಿದ್ದಂಥ ಅನೇಕ ಹಾಡುಗಳನ್ನು ಕನ್ನಡಕ್ಕೆ ಭಾಷೆ ಅನುವಾದ ಮಾಡಿ, ಇಲ್ಲಿ ಕಮ್ಮಟಗಳನ್ನು ಮಾಡಿ ಅದರ ಮೂಲಕ ಅನುವಾದ ಮಾಡಿ ಅದರಲ್ಲಿ ಏನು ಮಾಡಿದ್ವಿ ಅಂತಂದರೆ ಒಂದು ಕಿನ್ನೂರು ನುಡಿದು ಅಂತ ಒಂದು ಹೊಸ ಇದನ್ನು ತಂಡ ಕಟ್ಟಿಕೊಂಡು ಕಿನ್ನೂರು ನುಡಿದು ಅಂತ ಈ ನೆಲಕ್ಕೆ ಬೇಕಾಗಿರ್ತಕ್ಕಂಥ ಇದನ್ನು ಹಳ್ಳಿ ಹಳ್ಳಿ ಸುತ್ತಿ ರಾಜ್ಯದ ಸುಮಾರು ನೂರ ಮೂವತ್ತೈದು ಇನ್ನೂರು ಶೋಗಳನ್ನು ಮಾಡಿ ಅದನ್ನು ಅರಿವನ್ನು ಮೂಡಿಸುತ್ತಾ ಬಂದ್ವಿ. ಈ ಥರದ ನಮ್ಮ ತಂಡಗಳು ಬೇರೆ ಕಡೆ ಹೋಗಿದ್ದಾವೆ. ಹಾಗೆ ನಮ್ಮ ತ ಬೇರೆ ತಂಡಗಳು ವಿದೇಶ ವಿದೇಶಗಳಿಂದ ಡೆನ್ಮಾರ್ಕ್, ಫಿನ್ಲ್ಯಾಂಡ್, ಬೇರೆ ಬೇರೆ ಕಡೆಯಿಂದ ಕೂಡ ತಂಡಗಳು ಬಂದು ಇಲ್ಲಿ ಕೂಡ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಈ ಥರ ಕೊಡುಕೊಳ್ಳುವಿಕೆ ಅಂದರೆ ನಮ್ಮ ಕಲ್ಚರ್ ಏನಿದೆ, ಸಂಸ್ಕೃತಿ ಏನಿದೆ, ಒಂದು ಕಡೆಯಿಂದ ನಾವು ಆ ಕಡೆ ಇರ್ತಕ್ಕಂಥ ಆಚರಣೆಗಳನ್ನು ನಾವು ತೆಗೆದುಕೊಂಡು ನಮ್ಮ ಸಹ ಇದನ್ನು ಪರಂಪರೆನ ಅವರು ಕೊಡ್ತಾ ಈಗ ಕೊಡುಕೊಳ್ತಕ್ಕಂಥ ಕಲ್ಚರ್ ಇದನ್ನು ಎಕ್ಸ್ಚೇಂಜನ್ನು ಮಾಡ್ತಾ ಇದುವರೆಗೂ ಕೂಡ ಮುಂದುವರಿಸ್ಕೊಳ್ತಾ ಬಂದಿದ್ವಿ. ಇನ್ನೂರು ಹುಣ್ಣಿಮೆ ಇನ್ನೂರು ಘಟ್ಟ ತಲುಪಿದೆ. ಇದನ್ನು ವಿಶೇಷ ಅಂತ ಅನ್ಕೊ ಆಚರಣೆ ಮಾಡಿ ಎರಡು ದಿನಗಳ ಕಾಲ ವಿಚಾರ ಸಂಕಿರಣ ಮಾಡ್ತಾಯಿದ್ವಿ. ಹಾಗೆಯೇ ಬಹಿರಂಗ ಸಭೆಯನ್ನು ಇಪ್ಪತ್ತೇಳನೇ ತಾರೀಕು ಮಾಡ್ತಾಯಿದ್ವಿ. ಇಪ್ಪತ್ತಾರು ಹುಣ್ಣಿಮೆ, ಎರಡು ದಿನ ನಾಟಕ, ಸಂಜೆ ನಾಟಕ ಇರ್ತದೆ. ಒಟ್ಟು ಸಾಂಸ್ಕೃತಿಕವಾಗಿರ್ತಕ್ಕಂಥ ತಲ್ಲಣಗಳು, ಬದಲಾವಣೆಗಳಿದ್ದನ್ನು ಅದನ್ನು ಇಟ್ಕೊಂಡು ಅದನ್ನು ಎದುರುಗೊಳ್ಳೋ ಇದಕ್ಕೆ ಕುರಿತು ರಾಜ್ಯದ ಬೇರೆ ಬೇರೆ ವಿದ್ವಾಂಸರನ್ನು ಮತ್ತು ಕಾಲೇಜು ವಿದ್ಯಾರ್ಥಿಗಳನ್ನ ಒಳಗೊಂಡು ಒಂದು ಹೊಸ ಆಲೋಚನೆ ಬಿತ್ತೋದಕ್ಕೆ ಬೇಕಾಗಿರ್ತಕ್ಕಂಥ ವಿಚಾರ ಸಂಕಿರಣ ಮತ್ತು ಬಹಿರಂಗ ಸಭೆಯನ್ನು ಈ ಬಾರಿ ಏರ್ಪಡಿಸ್ಕೊಂಡಿದ್ವಿ. ಇದು ವಿಶಿಷ್ಟವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಆದಿಮ ವಿಶಿಷ್ಟವಾಗಿ ಚುಕ್ಕಿ ಮೇಳ, ಹಾಗೆಯೇ ಸಾಂಸ್ಕ ಸಾಹಿತ್ಯ ಚಟುವಟಿಕೆಗಳನ್ನು, ಸಾಹಿತ್ಯ ಸಪ್ತಾಹಗಳನ್ನು ಮಾಡ್ತಾ ಈ ನಡೆಯನ್ನು ಮುಂದುವರಿಸ್ತಾ ಇದ್ವಿ. ಇದನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗಬೇಕು, ನಮ್ಮ ಪರಂಪರೆ ಉಳಿಸ್ಬೇಕು ಅಂತಕ್ಕಂಥದ್ದು ಆದಿಮದ ಪ್ರಮುಖವಾಗಿರ್ತಕ್ಕಂಥ ಆಶಯ ಇದೆ. ಇದಕ್ಕೆ ಈ ನೆಲದ ಜನ ಜನಪರವಾಗಿರ್ತಕ್ಕಂಥ ಮನಸ್ಸುಗಳು, ನೂರಾರು ಕೈಗಳು, ಸಾವಿರಾರು ಮನಸ್ಸುಗಳು ಇದಕ್ಕೆ ಸ್ಪಂದಿಸ್ತಾ ನಮಗೆ ಪ್ರೋತ್ಸಾಹ ನೀಡ್ತಾ ಬಂದಿದ್ದಾರೆ.
ಸರ್, ಈಗ ಈ ಕ್ಷೇತ್ರಕ್ಕೆ ಆದಿಮ ಅಂತೇಳಿ ಯಾಕೆ ಹೆಸರು ಕೊಟ್ರಿ? ಅಂದರೆ ಆ ಹೆಸರನ್ನ ಯಾಕೆ ಚೂಸ್ ಮಾಡಿದ್ರಿ, ಏನು?
ಆದಿಮ ಅಂತಾರೆ ಮೂಲ ಅಂತ ಅಷ್ಟೇ. ಮೂಲ ಅಂತಂದ್ರೆ ನಮ್ಮ ಪರಂಪರೆ ಅಂತ, ಅದಕ್ಕೇನು ವಿಶಿಷ್ಟವಾದಂಥ ಏನಿಲ್ಲ ಈ ಕ್ಷೇತ್ರಕ್ಕೆಲ್ಲ. ಆದಿಮ ಅಂತ ನಾವು ತಂಡಕ್ಕೆ ಇದು ಕಟ್ಕೊಂಡು ಆದಿಮದ ಹೆಸರು ಅಂದರೆ ನಮ್ಮ ಮೂಲ ಅಂದರೆ ನಾವು ನೆನಪು ಪ್ರತಿದಿನ ಕೂಡ ನಮ್ಮ ನೆನಪುಗಳಿಂದ ಹೋಗ್ತಾಯಿದೆ, ನಮ್ಮ ನೆನಪುಗಳಿಂದ ಎಲ್ಲ ಕೂಡ ಪ ಮರೆಯಾಗ್ತಿದೆ. ಆ ಪರಂಪರೆ ನೆನೆಸ್ಕೊಳ್ಳೋಕ್ಕೆ ಆದಿಮ ಅಂತ ಇಟ್ಕೊಂಡು ಅದಕ್ಕೆ ಆದಿಮ ಸಾಂಸ್ಕೃತಿಕ ಕೇಂದ್ರ ಅಂತ ಮಾಡಿಕೊಂಡು ಈ ಕೇಂದ್ರನ ಪ್ರಾರಂಭ ಮಾಡಿಕೊಂಡು ಅವತ್ತಿಂದ ಇವತ್ತವರೆಗೂ ಕೂಡ ಈ ಪರಂಪರೆನ ಮುಂದುವರಿಸ್ಕೊಂಡು ಹೋಗಬೇಕು, ಇದನ್ನು ಉಳಿಸ್ಬೇಕು, ನಮ್ಮ ಆಶಯಗಳನ್ನು ಮುಂದಿನ ಜನಾಂಗಕ್ಕೆ ಬಿತ್ತಬೇಕು ಅಂತಕ್ಕಂಥದ್ದು ನಮ್ಮ ಒಟ್ಟು ಆಶಯ ಆಗಿದೆ.